ಹೀಗೆ ನಡೆದುಕೊಂಡು ಬರಲು ಕಾರಣವೇನು?
ಹಾಯ್ ಮಾಡಿ ಮಕ್ಕಳೇ. ಆರ್ಯ ಎಲ್ಲಿ ನೋಡ್ದುನೆ?
ಹಾಯ್ ಎಲ್ರಿಗೂ ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ಗೆ ಸ್ವಾಗತ. ಇವತ್ತು ನಾವು ಮದ್ರಂಗಿ ಕುಯ್ಯೋದಕ್ಕೆ ಅಂತ ಹೊರಟಿದ್ದೀವಿ. ನಾಳೆ ಚೌಟ್ರಿಗೆ ಹೋಗೋದು. ಆಲ್ರೆಡಿ ಹೋಗಿದ್ದಾರೆ, ಅಂದರೆ ಅತ್ತಿಗೆದಿರು ಮದ್ರಂಗಿ ಕುಯ್ಯೋದು. ನಾನು ಇವಾಗ ಹಿಂದೆಯಿಂದ ಹೋಗ್ತಾ ಇದ್ದೀನಿ. ಮತ್ತು ಇವತ್ತು ಕುಯ್ದುಬಿಟ್ಟು ತಂದೆ ಇಟ್ಕೊಂಡ್ರೆ ನಾಳೆಯಿಂದ ಮದುವೆ ಶಾಸ್ತ್ರಗಳೆಲ್ಲ ಶುರು.
ಇವಾಗ ನಾನು ಮದ್ರಂಗಿ ಕುಯ್ಯೋದಕ್ಕೆ ಅಂತ ಬಂದಿದ್ರಲ್ಲ, ಆಲ್ರೆಡಿ ನಮ್ಮ ಅತ್ತಿಗೆ ಅವರೆಲ್ಲ ಬಂದಿದ್ದರು. ನಾನು ಇವಾಗ ಬಂದಿದ್ದೀನಿ. ಇಲ್ಲಿ ನಮ್ಮ ಮನೆ ಪಕ್ಕನೇ ಇರೋದು. ನಮಗೆ ಚಿಕ್ಕಮ್ಮ ಅಂತ ಕರಿತೀವಿ. ಅವ್ರ ಮನೇಲಿ ಮದ್ರಂಗಿ ಗಿಡ ಇದೆ. ಅಲ್ಲಿ ಹೋಗ್ಬಿಟ್ಟು ಮದ್ರಂಗಿ ಗಿಡ ಕುಯ್ಯೋದು ಅಂದರೆ ಸುಮ್ಮನೆ ಹೋಗಿ ಕುಯ್ದುಕೊಂಡು ಬರೋ ಹಾಗಿಲ್ಲ. ಮದ್ರಂಗಿ ಕುಯ್ಯೋದಕ್ಕೂ ಕೂಡ ಅದರದ್ದೇ ಆದ ಶಾಸ್ತ್ರ ಸಂಪ್ರದಾಯಗಳಿದೆ. ಅಂದರೆ ಒಂದು ಐದು ಜನ, ಏಳು ಒಂಬತ್ತು ಜನ ಹೀಗೆ, ಅಂದರೆ ಅತ್ತಿಗೆದಿರೇ ಮದ್ರಂಗಿನ ಕುಯ್ಯೋದಂತೆ. ಕೆಲವರು ಇಲ್ದಿದ್ದಾಗ ಏನು ಮಾಡೋದು, ಎಲ್ಲರೂ ಸೇರ್ಕೊಂಡು ಕುಯ್ಯೋದು ಅಂತ ಹೇಳ್ಬಿಟ್ಟು ಒಂದು ಐದು ಜನ ಸೇರಿಕೊಂಡು ಮದ್ರಂಗಿನ ಕುಯ್ಯೋದು. ಅಲ್ಲಿ ಜಾಸ್ತಿ ಜಾಗನೂ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಮಾಡಿದ್ದು ಶೇಕ್ ಆಗಿದೆ. ಮದ್ರಂಗಿ ಕುಯ್ಯೋದು ಹೇಗೆ ಅಂತಂದರೆ, ಅದ್ರ ಬುಡಕ್ಕೆ ನೀರು ಹಾಕ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ, ಆಮೇಲೆ ಸ್ವಲ್ಪ ಹೂ ಇಟ್ಟು, ವೀಳ್ಯದೆಲೆ ಅಡಿಕೆ ಇಟ್ಟು, ಒಂದು ರೂಪಾಯಿ ಕಾಯಿನ್ ಇಟ್ಬಿಟ್ಟು ಫಸ್ಟು ಗಿಡದ ಪರ್ಮಿಷನ್ ತೊಗೊಳ್ಳೋ ಥರ ಕೇಳ್ಕೊಬೇಕು. ನಾವು ಮದುವೆಗೆ ಮದ್ರಂಗಿನ ಕುಯ್ತಾ ಇದ್ದೀವಿ, ಎಲ್ಲ ಒಳ್ಳೇದಾಗಲಿ ಮತ್ತು ಚೆನ್ನಾಗಿ ಕಲರ್ ಬರಲಿ, ಶಾಸ್ತ್ರ ಸಂಪ್ರದಾಯಗಳೆಲ್ಲ ಚೆನ್ನಾಗಾಗಲಿ ಅಂತ ಕೇಳ್ಕೊಂಡು ಮದ್ರಂಗಿನ ಕುಯ್ತಾರೆ.
ಹಾಡು ಹೇಳಿ ಚಿಕ್ಕಮ್ಮ.
ಮಳೆ ಬಂದು ನಿಂತಿದ್ರಿಂದ ಮಳೆ ಹನಿ ಎಲ್ಲ ಮದ್ರಂಗಿ ಕುಯ್ಯುವಾಗ ನಮ್ಮ ಮೈ ಮೇಲೆ ಬಿದ್ದಿತ್ತು. ಮಳೆಯಲ್ಲಿ ಒದ್ದೆ ಆಗೋ ಥರ ಆಯಿತು. ಇದು ಶಾಸ್ತ್ರಕ್ಕಷ್ಟೇ ಸ್ವಲ್ಪ ಕುಯ್ಯಿದ್ದು, ಅಂದರೆ ಗಿಡದಿಂದ ಮದ್ರಂಗಿ ಕುಯ್ದು ಹಾಕಬೇಕು ಅಂತ. ಇವಾಗೆಲ್ಲ ಕೋನ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಇದನ್ನ ಕುಯ್ದುಬಿಟ್ಟು ಅರ್ದು ತೊಗೊಂಡೋಗಿ ಅವತ್ತಿನ ದಿನ ಶಾಸ್ತ್ರಕ್ಕೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕೈಗೆ ಹಾಕ್ತಾರೆ.
ನನ್ನ ತಂಗಿನ ಕರೆಸಿದ್ದಾರೆ. ಒಂದು ಮನೆಯಲ್ಲೇ ಊಟ ಮಾಡಿ ಬಂದಿದ್ದಾಳೆ. ಈಗ ಇನ್ನೊಂದು ಮನೆಗೆ ನಾವು ಹೋಗ್ತಿದ್ವಿ, ಅವರು ಕರೆದಿದ್ರು, ನಮಗೆ ಹೋಗೋದಕ್ಕಾಗಲಿಲ್ಲ. ಮನೇಲೆಲ್ಲ ಸ್ವಲ್ಪ ಕೆಲಸ ಇರುತ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು ಇವಾಗ ಇನ್ನೊಬ್ಬರು ಅಣ್ಣನ ಮನೆಗೆ ಹೋಗ್ತಾಯಿದ್ದೀವಿ. ಅವಳ ಜೊತೆಗೆ ನಾವು ಕೂಡ ಊಟ ಮಾಡಿ ಬರೋದು. ಇವತ್ತು ಮೂರು ಹೊತ್ತೂ ಬೇರೆಯವ್ರ ಮನೇಲಿ ಊಟ ಮಾಡ್ತಿದ್ದಾಳೆ. ಬೆಳಗ್ಗೆ ಒಂದು ಕಡೆ, ಮಧ್ಯಾಹ್ನ ಒಂದು ಸಲ, ಇವಾಗ ಸಂಜೆ ಇನ್ನೊಂದು ಕಡೆ ಹೋಗ್ತಾ ಇದ್ದಾಳೆ.
ಮದುವೆ ಅಂದ್ರೇ ಹಾಗೆ ನಮ್ಮ ಮನೆ ಪಕ್ಕ ಎಲ್ಲರೂ ಕರೆಸ್ತಾರೆ. ಮದುವೆ ಹುಡುಗಿಗೆ ಸ್ಪೆಷಲ್ ಸ್ಪೆಷಲ್ ಅಡುಗೆಗಳನ್ನ ಮಾಡಿಬಿಟ್ಟು ಊಟ ಕರಿಯೋದು. ನಾಳೆಯಿಂದ ಮತ್ತೆ ಹೋಗ್ಬಿಡ್ತಾಳಲ್ಲ, ಹಾಗಾಗಿ ಇವಾಗ ನಾನು ಹೋಗ್ತಿದ್ದೀನಿ ಊಟ ಮಾಡೋದಕ್ಕೆ ಅಂತ. ಅವಳು ಆಲ್ರೆಡಿ ಹೋಗಿದ್ದಾಳೆ. ಹೋಗಿ ನನ್ನ ಕಸಿನು ಮೆಹಂದಿ ಹಾಕ್ತಾಳೆ, ಮೆಹಂದಿ ಹಾಕ್ಸ್ಕೊಬರೋಕ್ಕೆ ಅಂತ. ಮತ್ತು ನಾಳೆ ಸ್ವಲ್ಪ ಶಾಸ್ತ್ರಕ್ಕೆ ಅಂತ ಮೆಹಂದಿ ಹಾಕ್ತಾರೆ. ಅದೇನೋ ಇವಾಗ ಬಿಟ್ಟಿದ್ದಾರೆ, ಮೊದಲೆಲ್ಲ ನನ್ನ ಮದುವೆಲೆಲ್ಲ ಅವತ್ತೇ ಹಾಕಿರೋದು, ನೈಟೆಲ್ಲ ಕುತ್ಕೊಂಡು ಹಾಕಿದ್ವಿ. ಇವಾಗ ಪರವಾಗಿಲ್ಲ, ಪರ್ಮಿಷನ್ ಕೊಟ್ಟಿದ್ದಾರೆ, ಅದಕ್ಕೆ ಹೋಗಿ ಹಾಕ್ಸ್ಕೊಬರೋದಕ್ಕೆ ಅಂತ ಹೋಗಿದ್ದಾಳೆ. ನಾನು ಇವಾಗ ಹೋಗ್ತಾಯಿದ್ದೀನಿ. ನೋಡಿಲಿ ಹೆಂಗಿದೆ ಅಂತ, ಮಳೆ ಮೋಡಾಗ್ಬಿಟ್ಟಿದೆ. ನಾಳೆ ನಾಡಿದ್ದು ಎರಡು ದಿನ ಮಳೆ ಇಲ್ದಿದ್ರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಮತ್ತು ಸುಸ್ತಾಯಿತು, ಇಲ್ಲೆಲ್ಲ ಬೆಟ್ಟ ಗುಡ್ಡ ಜಾಸ್ತಿ ಎಲ್ಲ ನಡ್ಕೊಂಬರ್ತಾ ನಾನು ವಾಯ್ಸ್ ಹಿಂಗೆ ಕೇಳಿಸ್ತಿದೆ. ಇವಾಗ ನಾನು ಹೋಗಬೇಕು. ಲಿಶಿತ್ ಹೋಗಿದೆ. ರಾತ್ರಿ ಎಲ್ಲ ಮಳೆ ಬಂತು, ಮಳೆ ಇವಾಗ ಮಳೆ ಹಿಡಿದ್ಬಿಡ್ತೇನೋ ಅಂತ ಅನ್ನೋ ಥರ ಆಗಿದೆ. ಎಲ್ಲೆಲ್ಲೂ ಕಾಣಿಸ್ತಿಲ್ಲ, ಫುಲ್ ಎಲ್ಲ ಮಿಸ್ಟ್ ತುಂಬಿಕೊಂಡಿದೆ. ನಾಳೆ ಮತ್ತು ನಾಡಿದ್ದು ಎರಡು ದಿನ ಮಳೆ ಇಲ್ದಿದ್ರೆ ಸಾಕು, ಮದುವೆಲಿ ಮಳೆ ಬಂದುಬಿಟ್ರೆ ಕಷ್ಟ ಅಲ್ಲ. ಹಾಗಾಗಿ ಇವಾಗ ತೋರಿಸ್ತೀನಿ ನೋಡಿ ಆ ಕಡೆ.
ಹಾಂ, ಎಲ್ಲಿಗೋದೆ?
ಅದನ್ನ ಅಲ್ಲಿ ಹೋದೆ ಸೇತುವೆ.
ಸೇತುವೆಗೆ ಈ ರೋಡದು ಇದು ಯಾರ್ದು ರೋಡು?
ನಿನ್ನದೆ.
ನಿಮ್ಮದೇ? ಯಾಗ ಮಾಡಿಸಿದ್ ನೀವು?
ನಾವು ಸೋಮವಾರ
ಸೋಮವಾರ. ಇಂದ್ಯಾ ವಾರವ
ಹೌದಾ?
ಇಂದು ಮಾಡಿಸಿದ್ದು? ಮತ್ತೆ ಇದು ಹಳೆ ರೋಡ್ ನಂಗೆ ಹುಟ್ಟಿದೆ.
ಇಂದು ಶುಕ್ರವಾರನೇ ದಿನ ಪಳ್ಳಿ ದಿನ.
ಹ್ಞೂ ಶುಕ್ರವಾರ ನೋಡಿ ನಮ್ಮ ಊರು ಎಷ್ಟು ಲೈಕ ಕಾಣ್ತದೆ ಗೊತ್ತಾ, ಸಖತ್ತಲ್ಲ.
ಅಮ್ಮ ಮರ ಮೇಲೆ ನೋಡು, ಅಮ್ಮ ಮರ ಮೇಲೆ ನೋಡು.
ಗದ್ದೆಲಿ ನಾಟ್ಯದಂಗೆ ಕಂಡದೆ.
ಅಲ್ಲ,
ಹಾಂ, ಫುಲ್ ಎಲ್ಲ ಗ್ರೀನ್ ಔಟಲ್ಲ.
ದನಗಳಿಗೆ ಮೇಯ್ಕಲ್ಲ ಆಯ್ತಪ್ಪ.
ದನಗಳೇ ಇಲ್ಲೇ ಅಲ್ಲಿ ಒಂದು ಕಂಡದಪ್ಪ.
ಅಮ್ಮ ಅಲ್ಲಿದ್ದೆ.
ಅಲ್ಲಿ ಕೆಳಗೆ ನಮ್ಮ ಮನೆ ಕಾಣಿಸ್ತಿರೋದು, ಸಖತ್ತಲ್ಲ.
ನಾನು ಅಣ್ಣನವ್ರ ಮನೆ ಹೋಗಿ ತಲುಪೋಷ್ಟರಲ್ಲಿ ಅವ್ರು ಆಲ್ರೆಡಿ ಬಂದಿದ್ದರು, ನನ್ನ ತಂಗಿಯವರು. ಇಬ್ಬರು ಮದುವೆ ಹುಡುಗಿರೇ, ಹಾಗಾಗಿ ಇಬ್ಬರು ಊಟ ಮಾಡ್ತಾಯಿದ್ದಾರೆ.
ಇದಕ್ಕೆ ಕಾರಣ ಇದು.
ಇವಳು ಕೈಗೆ ಮೆಹಂದಿ ಹಾಕಿರೋದ್ರಿಂದ ಅವಳಿಗೆ ತಿನ್ನಿಸ್ತಾಯಿದ್ರು. ಜೊತೆಲಿ ಮತ್ತೆ ನಾನು ಕೂಡ ಊಟ ಕೂತ್ಕೊಂಡೆ. ಮತ್ತೆ ಅಲ್ಲಿ ತಮಾಷೆ ಮಾಡ್ತಾಯಿದ್ರು, ಇವತ್ತು ನಾವೆಲ್ಲ ತಿನ್ನಿಸ್ತೀವಿ ತಿನ್ಕೋ, ಆಮೇಲಿಂದ ನೀನೇ ಅಡುಗೆ ಮಾಡಿ ತಿನ್ನಬೇಕಾಗತ್ತೆ ಅಂತ. ಕೈಗೆ ಮೆಹಂದಿ ಹಾಕಿದ್ರಲ್ಲ, ಹಾಗಾಗಿ ನಮ್ಮ ಅತ್ತಿಗೆ ಅವಳಿಗೆ ಇವಾಗ ಫುಲ್ ತಿನ್ನಿಸ್ತಾ ಇದ್ದಾರೆ. ಸರಿಯಾಗಿ ಮಳೆ ಬರ್ತಿದ್ರಿಂದ ಬೇರೆ ಎಲ್ಲೂ ಕೂತ್ಕೊಳ್ದೆ ನಾವು ಅಡುಗೆ ಮನೆಯಲ್ಲೇ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಕೂತಿದ್ವಿ. ತಂಗಿದಿರ ಹೆಸರು ಜೊತೆಗೆ ನಮಗೆಲ್ರಿಗೂ ಊಟನೂ ಕೂಡ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ನಮ್ಮ ಭೋಜ ಮನೆಗೆ ಬಂದುಬಿಟ್ಟು ಮತ್ತೆ ಇವಾಗ ಮದರಂಗಿ ಹಾಕೋ ಕೆಲಸ ಶುರು. ಫಸ್ಟು ಎರಡು ಕೈಗೆ ಅಂದರೆ ಫಸ್ಟ್ ಹಾಕಿದ್ರಲ್ಲ, ಮತ್ತೆ ಇವಾಗ ತಿರುಗಿಸ್ಬಿಟ್ಟು ಮೇಲೆ ಎಲ್ಲ ಹಾಕಬೇಕು ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ದಾಳೆ. ನನ್ನ ಮದುವೆಲೆಲ್ಲ ಹೀಗೆ ಹಾಕೋದಕ್ಕೆ ಬಿಟ್ಟಿರಲಿಲ್ಲ. ನಾ ಹೇಳಿದ್ನಲ್ಲ, ಅವತ್ತಿನ ದಿನಾನೇ ಹಾಕಬೇಕು, ಶಾಸ್ತ್ರದ ದಿನಾನೇ ಹಾಕೋದು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಹೇಳಿದರು. ಅವಾಗ ಹಾಕೋದಕ್ಕೆ ಆಗಿರಲಿಲ್ಲ, ಟೈಮ್ ಆಗಲ್ಲ.
ಆದ್ದರಿಂದ ನನ್ನ ತಂಗಿ ಹೇಳಿದ್ದೆ ಫಸ್ಟ್ಲೇ ಹಾಕ್ಸ್ಕೊ ಅಂತ, ಮತ್ತು ಮನೇಲಿ ಪರ್ಮಿಷನ್ ಕೇಳಿ ಇಲ್ಲ ಹಾಕೊತೀವಿ ಇವಾಗೆಲ್ಲರೂ ಹಾಕ್ತಾರೆ ಅಂತ ಹೇಳಿಬಿಟ್ಟು ಬಂದು ನನ್ನ ಕಸಿನ್ ಹತ್ರ ಹಾಕ್ಸ್ಕೊತಿರೋದು. ನಾವು ಬೇರೆ ಕಡೆ ಹಾಕ್ಸಿದ್ರು ಇಷ್ಟು ಚೆನ್ನಾಗಿ ಹಾಕ್ತಿದ್ರೋ ಗೊತ್ತಿಲ್ಲ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಹಾಕಿದ್ಲು. ನನಗಂತೂ ತುಂಬ ಇಷ್ಟ ಆಯಿತು. ಅದಕ್ಕೆ ಮತ್ತು ಆರ್ಟು ಆರ್ಟಿಸ್ಟ್ನು ತೋರಿಸ್ಬೇಕು ಅಂತ ತೋರಿಸ್ತಾ ಇದ್ದೆ. ಫಸ್ಟು ಹಾಕಿದ್ವಲ್ಲ ಅದು ತುಂಬ ಚೆನ್ನಾಗಿ ಕಲರ್ ಹಿಡ್ದಿತ್ತು ಆಗಲೇ. ಮತ್ತು ಅದೇ ಟೈಮಿಗೆ ಊಟಕ್ಕೂ ಬೇರೆ ಕರೆದಿದ್ರಲ್ಲ, ಅವ್ರು ಇವ್ರ ಮನೆಗೆ ಹೋಗೋದು, ಸ್ವಲ್ಪ ಊಟ ಮಾಡ್ಕೊಬರೋದು, ಇದೊಂದು ಅರ್ಧ ಹಾಕಿ ಹೇಗೆಲ್ಲ ಮಾಡಿ ಎಲ್ಲನೂ ಮ್ಯಾನೇಜ್ ಮಾಡಿದ್ವಿ. ಅವಳ ಜೊತೆಗೆ ಮತ್ತೆ ಎಲ್ಲರ ಮನೇಲೂ ನಾನು ಊಟ ಮಾಡ್ದಂಗಾಯಿತು. ನನಗೆ ಅಲ್ಲಿ ಊಟ ಮಾಡಿ ಸಾಕಾಗಿದೆ ಅಂತಂದ್ರೂ ಆಂಟಿ ಬಿಡಲಿಲ್ಲ, ಮತ್ತು ಈ ಮನೇಲೂ ಕೂಡ ಊಟ ಮಾಡಿದೆ.
ಇಲ್ಲಿಂದ ಬರೋದ್ ಕಷ್ಟ ಅಂತ.
ಹೌದು, ನಿಧಾನ ಹೋಗು. ಹೀಗೆ ನಡೆದುಕೊಂಡು ಬರಲು ಕಾರಣವೇನು? ಬರೀ ಕಾಲ ನಡ್ಕೊ ಬರ್ತಿದ್ದಾಳೆ ಕಲ್ಲು ಮುಳ್ಳಿನ ಹಾದಿಯಲ್ಲಿ. ಹೆಂಗ ಅನ್ನಿಸ್ತಾ ಉಂಟು?
ಕೆಳಗೆ ಕಿತ್ತಿದ್ದು ಕಾಲು ಕೆಳಗೆ.
ಮದುವೆ ಹುಡುಗಿಗೆ ಚಪ್ಪಲ್ ಹಾಕದೆ ಹಿಂಗೆ ನಡ್ಸೋದು.
ಮದ್ರಂಗಿ ಹಾಕಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಸಂಜೆ ಆಗಿತ್ತು. ಅಷ್ಟರಲ್ಲಿ ನಿನ್ನೆ ನಾವು ಚಪ್ರ ಹಾಕಿದ್ವಲ್ಲ, ಚಪ್ರ ಹಾಕಿದ್ದಕ್ಕೆ ಡೆಕೋರೇಟ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಹೋಗಿ ಅದಕ್ಕೆ ಡೆಕೋರೇಷನಿಗೆ ಬೇಕಾಗಿರೋಂಥ ಐಟಮ್ಸ್ನೆಲ್ಲ ತೊಗೊಬಂದು ಶೈನಿಂಗ್ ಪೇಪರ್ಸು ಮತ್ತು ಬಲೂನ್ಸ್ನೆಲ್ಲ ನಮ್ಮ ಮನೆ ಪಕ್ಕ ಅಣ್ಣಂದಿರು ಭಾವಂದಿರು ಎಲ್ಲ ಸೇರಿಕೊಂಡು ಫುಲ್ ಡೆಕೋರೇಟ್ ಮಾಡ್ತಾ ಇದ್ದಾರೆ.
ನನಗೆ
ಪುನಿ ಹಾಯ್, ಎಂತ ಮಾಡುದು ನೀನು? ಓ ಅಣ್ಣ, ಹ್ಮ್ ಏ ಟೇಬಲ್ ಮೇಲೆಲ್ಲ ಹತ್ತಬೇಡ. ಹೌದಾ? ಹ್ಮ್ ಹ್ಮ್
ಇಲ್ಲ, ಸುಳ್ಳು, ನೀ ಸುಳ್ಳು ನೀನು ಅತ್ತೆ.
ಓ ಹೌದವ್ವ, ಬರೀ ಗಲಾಟೆ ಅಲ್ಲ ಅಣ್ಣ? ಪುನಿ ಅಣ್ಣಂದ್ರ ಗಲಾಟೆ ಅಲ್ಲ? ಹ್ಮ್
ಸಂಜೆ ಮತ್ತೆ ಬೇರೆಯವ್ರ ಮನೆ ಊಟಕ್ಕೆ ಹೋಗೋದಿತ್ತಲ್ಲ, ಹಾಗಾಗಿ ಒಬ್ಬಳೇ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ನನ್ನ ತಂಗಿಗೆ ಇಬ್ಬರು ಮಕ್ಕಳನ್ನ ಜೊತೆ ಮಾಡಿಬಿಟ್ಟು ಕಳಿಸಿದ್ವಿ. ಮಕ್ಕಳು ನೋಡಿದರೆ ಎಷ್ಟು ಗಲಾಟೆ ಮಾಡಿದ್ದಾರೆ ಅಂತಂದರೆ, ಹೇಗೂ ನಾವಿಬ್ಬರು ಅವರ ಅಮ್ಮಂದಿರು ಇರಲಿಲ್ಲಲ್ಲ, ಅವ್ರು ಮಾಡಿದ್ದೇ ಆಟ ಆಗಿತ್ತು. ಮತ್ತು ಅವ್ರ ಮನೇಲಿ ಊಟ ಮಾಡಿಬಿಟ್ಟು ಇನ್ನೊಬ್ಬರು ಅಣ್ಣನ ಮನೇಲೂ ಕರೆಸಿದ್ರು. ಆ ಎಲ್ಲ ಕ್ಲಿಪ್ಪಿಂಗ್ಸ್ನು ಸ್ವಲ್ಪ ಸ್ವಲ್ಪ ನನ್ನ ತಂಗಿ ತೊಗೊಂಡಿದ್ಲು, ಅದನ್ನೆಲ್ಲದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇದು ಏನಂತಂದರೆ ಮುಂದಕ್ಕೆ ಮದುವೆ ಕಳೆದು ತುಂಬ ವರ್ಷಗಳಾದಮೇಲೆ ಇದನ್ನೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಯಾರ ಮನೆಗೆಲ್ಲ ಹೋಗಿದ್ವಿ ಹೇಗೆಲ್ಲ ಇತ್ತು ಅನ್ನೋದಕ್ಕಷ್ಟೇ.
ನೋಡಿ ಎಂತ ಹುಳ ದೊಡ್ಡದು, ಕುಂಬಳ ಹುಳ ಅದು.
ಹೌದು, ಎಂತ ಹುಳ ಅದು?
ಎಂತ ಸ್ನೈಲ್ ಅಲ್ಲ, ಸ್ನೈಲ್ ಅಲ್ಲ, ಅದ್ರದ್ದು ಬೇರೆ ತರ ಸ್ನೈಲು,
ಸ್ನೇಲ್ ಅಲ್ಲ ಅದು? ಮತ್ ಹ್ಮ್
ಅದು ಸ್ನೈಲ್ ಅಲ್ಲ.
ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅರ್ಶಿನ ಶಾಸ್ತ್ರ ಇರೋದು, ಹಾಗೆಯೇ ಬೆಳಗ್ಗೆನೇ ಇವತ್ತು ಮದುವೆ ಹುಡುಗಿ ಮನೆಯಿಂದ ಇಳಿತಾ ಇರೋದು. ಇವತ್ತು ಮದುವೆ ನಡೀತಿರೋ ಹಾಲಲ್ಲಿ ಎಲ್ಲ ಶಾಸ್ತ್ರಗಳಿರೋದು, ಅರ್ಶಿನ ಶಾಸ್ತ್ರ ಎಲ್ಲ. ಹಾಗಾಗಿ ಬೆಳಗ್ಗೆ ಬೇಗನೆ ಮದುವೆ ಹುಡುಗಿನ ಮನೆಯಿಂದ ಇಳಿಸ್ಬೇಕು ಅಂತ ಹೇಳಿದರು. ಅದಕ್ಕೆ ಆದ ಒಂದು ಟೈಮಿಂಗ್ಸ್ ಇರುತ್ತೆ. ಆ ಒಂದು ಟೈಮಲ್ಲಿ ಇಳಿಸೋದಕ್ಕೆ ಅಂತ ಎಲ್ಲರೂ ಮನೆ ಹತ್ರದವರು ದೊಡ್ಡವರೆಲ್ಲ ಸೇರಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಮನೆ ದೇವರು, ಊರು ದೇವರು, ದೈವ ದೇವರುಗಳು ಎಲ್ಲ ದೇವರು ಆಶೀರ್ವಾದ ಕೊಡಲಿ, ಎಲ್ಲ ಫಂಕ್ಷನ್ನು ಚೆನ್ನಾಗಾಗಲಿ ಅಂತ ಕೇಳಿಕೊಂಡು ಅವಳಿಗೆ ದೇವರಿಗೆ ಅಕ್ಕಿ ಹಾಕ್ಬಿಟ್ಟು ಅವಳಿಗೆ ಆಶೀರ್ವಾದ ಮಾಡಿಬಿಟ್ಟು ಮನೆಯಿಂದ ಇಳಿಸೋದು. ಈ ವಿಡಿಯೋ ಅಷ್ಟು ಕ್ಲಿಯರಾಗಿ ಬಂದಿಲ್ಲ, ಅಂದರೆ ಬೆಳಗ್ಗೆ ಬೇಗ ಅದರಿಂದ ಅಷ್ಟು ಬೆಳಕು ಇರಲಿಲ್ಲ, ಲೈಟಿಗೆ ಎಷ್ಟು ಬರುತ್ತೆ ಅಷ್ಟನ್ನು ವೀಡಿಯೋಸ್ನ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಹುಡುಗಂದು ಮದುವೆ ಆದರೆ ಎಲ್ಲರೂ ತುಂಬ ಖುಷೀಲಿರ್ತಾರೆ, ಖುಷಿಯಿಂದ ಮನೆಯಿಂದ ಇಳಿದು ಹೋಗ್ತಾರೆ. ಅಂದರೆ ಸೊಸೆ ಬರೋದಲ್ವ, ಹಾಗಾಗಿ ಅದೇ ಒಂದು ಹೆಣ್ಮಗಳು ಮದುವೆ ಆದರೆ ಲಾಸ್ಟ್ ಇವತ್ತು ಅಂದರೆ ಹುಡುಗಿಯಾಗಿ ಮನೆಯಿಂದ ಇಳಿದು ಹೋಗೋದು ಅಂತಂದರೆ ಎಮೋಷ್ನಲ್ ಆದ್ವಿ ಎಲ್ರೂ. ಯಾಕೆ ಅಂತಂದರೆ ಇಷ್ಟು ವರ್ಷ ಇದೇ ಮನೇಲಿ ಆಡಿ ಬೆಳೆದು ಹೆಣ್ಮಕ್ಳಾದವ್ರಿಗೆ ನಮ್ಮ ಮನೇಲಿ ಮಾತ್ರ ಅಲ್ಲ ಎಲ್ರಿಗೂ ಇದೇ ಥರನೇ ಇದೇ ಮನೇಲಿದ್ದು ಇನ್ನು ನೆಕ್ಸ್ಟು ಬೇರೆಯವ್ರ ಮನೆ ಹೋಗಿ ಬೇರೆ ಲೈಫೇ ಅದು. ಕೈ ಹಿಡಿಯೋ ಗಂಡಂಗೆ ಹೆಂಡತಿಯಾಗಿ, ಅತ್ತೆ ಮಾವಂಗೆ ಸೊಸೆಯಾಗಿ, ಆ ಮನೆತನಕ್ಕೆ ಒಳ್ಳೆ ಸೊಸೆಯಾಗಿ ಬಾಳಬೇಕಾಗಿರೋ ಅಂಥದ್ದು. ಈ ಟೈಮಲ್ಲಿ ನಾವೆಲ್ಲ ಅವಳ ಎದುರುಗಡೆನೆ ಹತ್ಬಿಟ್ವಿ. ಆದರೆ ನಮ್ಮ ಅಣ್ಣ ಎದುರುಗಡೆ ಅಳೋದಕ್ಕಾಗಲಿಲ್ಲ ಅವನಿಗೆ ಅಂತ ಹೇಳ್ಬಿಟ್ಟು ಅಟ್ಟದಲ್ಲಿ ಹೋಗಿ ಎಲ್ಲ ಅಳ್ತಿದ್ದ. ನಮ್ಮ ಮನೇಲಿ ನನಗೂ ಅಣ್ಣಂಗೂ ಜಾಸ್ತಿ ಏಜ್ ಗ್ಯಾಪ್ ಇಲ್ಲ, ಆದರೆ ನನ್ನ ತಂಗಿಗೆ ಸ್ವಲ್ಪ ಲಾಂಗ್ ಗ್ಯಾಪ್ ಇದೆ. ಆದ್ದರಿಂದ ಅವಳು ನಮ್ಮನೇಲಿ ಇವಾಗ ಬೆಳೆದು ದೊಡ್ಡೋಳಾದ್ರೂ ಕೂಡ ನಮಗೆ ಅವಳು ಸಣ್ಣವಳು ಅನ್ನೋ ಥರನೇ. ನಮ್ಮೆಲ್ರಿಗಿಂತನೂ ಅವಳ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿನೇ ಎಲ್ರಿಗೂ. ಅದರಲ್ಲೂ ಇನ್ನೂ ಅವಳು ಸಣ್ಣವಳು ಅಂತ ಅಂದ್ಕೊಂಡು ಮದುವೆ ಅಂತ ಅಂದ್ಕೊಂಡಿದ್ವಿ, ಮದುವೆ ಮಾಡಬೇಕು ಅಂತ. ಆ ಟೈಮ್ ಹತ್ರ ಬಂದೇ ಬಿಡ್ತು. ಆ ಟೈಮಲ್ಲಿ ತುಂಬಾ ಬೇಜಾರಾಗ್ತಿತ್ತು. ಅದರಲ್ಲೂ ನಮ್ಮ ಪಪ್ಪನ ನೆನೆಸ್ಕೊಂಡು, ಅಂದರೆ ಪಪ್ಪ ಇದ್ದಿದ್ದರೆ ಮಗಳ ಮದುವೆ, ಅದರಲ್ಲೂ ಕೊನೆ ಮಗಳ ಮದುವೆ, ಈ ಜನ್ರೇಷನಲ್ಲಿ ನಮ್ಮ ಮನೇಲಿ ಇದು ಲಾಸ್ಟ್ ಮದುವೆ, ಅದನ್ನೆಲ್ಲ ನೆನೆಸ್ಕೊಂಡು ಸ್ವಲ್ಪ ಬೇಜಾರಾಗ್ತಿತ್ತು. ಆದ್ರೂ ಅವಳು ಮುಂದಕ್ಕೆ ಚೆನ್ನಾಗಿ ಬಾಳಿ ಬದುಕಲಿ ಅಂತ ಹಾರೈಸಿದ್ವಿ. ಇದೆಲ್ಲ ಆದಮೇಲೆ ಅವಳೇನೆ ಮನೆಯಿಂದ ನಡ್ಕೊಂಡು ಇಳಿದು ಹೋಗುವಾಗಿಲ್ಲ. ಸೋದರದವರು ಅಂದರೆ ಭಾವಂದಿರು ಮಾವಂದಿರು ಯಾರಾದರೂ ಇರ್ತಾರಲ್ಲ, ಅವರು ಎತ್ಕೊಂಡು ಹೋಗ್ಬಿಟ್ಟು ಹೊರಗಡೆ ದಾಟಿಸಿ ಇಳಿಸ್ಬೇಕು. ಆ ರೀತಿ ನಮ್ಮ ಕಡೆ ಇರುವಂಥ ಸಂಪ್ರದಾಯ. ಅವಳ ಜೊತೆಗೇ ಬೇರೆ ಅವಳಿಗೆ ಬಳುವಳಿಯಾಗಿ ಕೊಡುವಂಥ ವಸ್ತುಗಳು ಫಸ್ಟು ಅಂದರೆ ಬೆಡ್ಡು ಇರುತ್ತಲ್ಲ, ಬೆಡ್ಡನ್ನು ಇಳಿಸ್ತಾರೆ. ಜೊತೆಗೆ ಕಂಚು ಬೆಳ್ಳಿ ಸಾಮಾನುಗಳು, ಆ ಥರ ಪಾತ್ರೆ ಏನೆಲ್ಲ ಕೊಡೋದಿದೆ ಅದನ್ನೆಲ್ಲ ಇಳಿಸ್ತಾ ಇದ್ರು. ಇವಾಗೆಲ್ಲ ಕಲ್ಯಾಣ ಮಂಟಪದಲ್ಲಿ ಮದುವೆ ಮಾಡೋದ್ರಿಂದ ಅಲ್ಲೇ ಎಲ್ಲನೂ ತಗೊಂಡು ಗಂಡನ ಮನೆಗೆ ತೊಗೊಂಡೋಗ್ತಾರೆ. ಇವಾಗ ಮೊದಲೆಲ್ಲ ಹಾಗೆ ಮಾಡ್ತಾಯಿದ್ರು. ಇವಾಗ ನಮ್ಮ ಮನೇಲಿ ಎಲ್ಲರೂ ರೆಡಿಯಾಗಿದ್ದಾರೆ. ಅಂದರೆ ಮೊದಲೇ ಬೇಗನೆ ಇಳಿಸಿದ್ದು, ಅದಕ್ಕೊಂದು ಟೈಮಿಂಗ್ಸ್ ಅಂತ ಇರುತ್ತಲ್ಲ, ಹಾಗಾಗಿ ಬೇಗ ಇಳಿಸ್ಬಿಟ್ಟು ಹೊರಗಡೆ ಒಂದು ಚೇರ್ ಹಾಕಿ ಅಲ್ಲಿ ಕೂರಿಸಿದ್ವಿ. ಆಮೇಲೆ ರೆಡಿಯಾಗಿ ಎಲ್ಲದು ಹೋದ್ಮೇಲೆ, ಅಂದರೆ ಮದುವೆಗೆ ಫಸ್ಟು ಬಾಳೆಕಂಬ ಹೋಗಬೇಕು. ಬಾಳೆಕಂಬ ಬೇರೆ ಬೇರೆ ವಸ್ತುಗಳು ಎಲ್ಲದು ಹೋದ್ಮೇಲೆ ನಾವು ಕೂಡ ಹೋಗೋದು. ನಮ್ಮ ಅಣ್ಣನ ಮುಖನ ತೋರಿಸ್ತಾ ಇದ್ದೀನಿ ನೋಡಿ, ಹತ್ತಿದೆಯಾ ಏನು ಅಂತ. ಅವ್ನು ನನಗೆ ನನ್ನನ್ನು ಹಿಡಿಬೇಡ ಅಂತ ಅಂದ. ಅದೆಲ್ಲ ಆದಮೇಲೆ ಸ್ವಲ್ಪ ಟೈಮ್ ಇತ್ತಲ್ಲ, ಹಾಗಾಗಿ ಮಕ್ಕಳ ಜೊತೆ ಎಲ್ಲರ ಜೊತೆ ಎಲ್ಲರೂ ಇವತ್ತು ಅರ್ಶಿನ ಶಾಸ್ತ್ರ ಇರೋದ್ರಿಂದ ಎಲ್ಲೋ ಕಲರ್ ಡ್ರೆಸ್ ಹಾಕಿದ್ವಿ. ಇವರು ನಮ್ಮ ಅತ್ತೆ ಪಪ್ಪಂದು ಅಕ್ಕ ಆಗಬೇಕು. ನಮ್ಮ ಪಪ್ಪಂಗೆ ಅಕ್ಕಂದಿರಿರೋದು, ಹಾಗೆ ಒಬ್ಬರು ತಂಗಿ ಇದ್ದಾರೆ. ಇವರು ನಮ್ಮ ಪಪ್ಪಂದು ಅಕ್ಕನ ಮಗ. ಎಲ್ಲರೂ ಬಂದಿದ್ರು. ಅಂದರೆ ಮದುವೆ ಹಾಲಲ್ಲಿ ಇರೋದ್ರಿಂದ ಮನೆಗೆ ಯಾರಾದರೂ ಯಾರು ಅಷ್ಟಾಗಿ ಬಂದಿಲ್ಲ, ಎಲ್ಲರೂ ಅಲ್ಲಿಗೇ ಬರ್ತಾರೆ ಇವತ್ತು. ಇವತ್ತಿಂದ ಎಲ್ಲ ಫಂಕ್ಷನ್ಗಳು, ಮದುವೆ ಫಂಕ್ಷನ್ಗಳು ಶುರುವಾಗಿದೆ. ನಾನು ಬೆಳಗ್ಗೆನೇ ಸ್ವಲ್ಪ ಬೇಜಾರಾಗಿತ್ತಲ್ಲ, ಹಾಗಾಗಿ ಚೆನ್ನಾಗಿ ರೆಡಿಯಾಗಿದ್ದೆ, ಚೆನ್ನಾಗಿ ಕಾಣಿಸ್ತಿದ್ದೀನೋ ಇಲ್ಲ ಅಂತ ನೋಡ್ಕೊತಾ ಇದ್ದೆ. ಹಾಗೆಯೇ ನಮ್ಮ ಮಕ್ಕಳಿಗೆ ಫೋಸ್ ಕೊಡಿ ಅಂತ ಹೇಳ್ತಿದ್ವಿ, ಅವ್ರು ಕೊಡಬೇಕಾ, ಒಬ್ಬೊಬ್ಬರು ಒಂದೊಂದು ಕಡೆ ನೋಡ್ತಾ ಇದ್ರು.
ಹಾಯ್ ಹಾಯ್ ಮಾಡಿ ಮಕ್ಕಳೇ. ಆರ್ಯ ಎಲ್ಲಿ ನೋಡ್ದುನೆ ಯಾರ್ಯ?
ಅಲ್ಲಿ ನೋಡು, ಪಾಪ ನೋಡು, ಅತ್ತೆ ನೋಡು.
ಕೊನೆಗೂ ಅಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ಹೇಳಿಬಿಟ್ಟು ಮಕ್ಕಳದೊಂದು ಫೋಟೋ ತೆಗೆದ್ವಿ. ಆಮೇಲೆ ನಮ್ಮ ಮನೇಲಿ ಇದ್ದವರು, ನಮ್ಮ ಅತ್ತಿಗೆದಿರು, ನೆಂಟರೆಲ್ಲ ಬಂದಿದ್ರಲ್ಲ, ಅವ್ರದ್ದೆಲ್ಲ ಫೋಟೋಸು ಎಲ್ಲದೂ ತೊಗೊಂಡಿದ್ದೀನಿ, ಎಲ್ಲದನ್ನು ಕೂಡ ಅಟ್ಯಾಚ್ ಮಾಡಿದ್ದೀನಿ. ಹಾಗೆಯೇ ನಮ್ಮ ಮದುವೆಲಿ ತುಂಬ ಓಡಾಡಿರೋ ನಮ್ಮ ಅಣ್ಣಂದಿರದು ಫೋಟೋಸ್ ಇಲ್ಲದೆ ಇದ್ದರೆ ಆಗತ್ತಾ, ಅವ್ರದ್ದು ಕೂಡ ಇದೆ. ಎಲ್ಲರೂ ಸೇರಿಕೊಂಡು ಎಲ್ಲದನ್ನೂ ಮಾಡಿ ಹಾಗೆ ನಮ್ಮ ಹುಡುಗಿನ ಪ್ರೀತಿಯಿಂದ ಕಳಿಸ್ಕೊಡೋದಕ್ಕೆ ಎಲ್ಲರೂ ರೆಡಿಯಾಗಿದ್ವಿ. ಬೆಳಗ್ಗೆ ಮದುಮಗಳು ಇಳಿಯೋದು ಟೈಮು ಬೇಗ ಇದ್ರೂ ಎಲ್ಲರೂ ಅವ್ರ ಮನೆಯಿಂದ ಮಕ್ಕಳನ್ನೆಲ್ಲ ರೆಡಿ ಮಾಡಿಕೊಂಡು ನಮ್ಮ ಮನೆಗೆ ಬಂದು ಎಲ್ಲರೂ ಖುಷಿಯಿಂದ ಪ್ರೀತಿಯಿಂದ ಆಶೀರ್ವಾದ ಮಾಡಿಬಿಟ್ಟು ನಮ್ಮ ಹುಡುಗಿನ ಇಳಿಸ್ಕೊಟ್ರು. ಅದೊಂದು ತುಂಬಾ ಖುಷಿ ಆಯಿತು, ಎಲ್ಲರೂ ಸೇರಿದ್ವಿ. ಈ ಥರ ಮದುವೆ ಫಂಕ್ಷನ್ಗಳಲ್ಲಿ ಎಲ್ಲರ ಸಪೋರ್ಟ್ ಇದ್ಬಿಟ್ರೆ ಅದರಷ್ಟು ಖುಷಿಯ ವಿಷಯ ಇನ್ಯಾವುದು ಕೂಡ ಇಲ್ಲ. ಎಲ್ಲರ ಸಪೋರ್ಟ್ ಇರಬೇಕು, ಆವಾಗಲೇ ಮದುವೆ ಆಗಲಿ ಯಾವುದೇ ಫಂಕ್ಷನ್ ತುಂಬ ಚೆನ್ನಾಗಿ ನಡೆಯೋದು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇಷ್ಟೊತ್ತು ವೀಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಪ್ರತಿ ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ನಾನು ಹಾಕೋ ಪ್ರತಿ ವೀಡಿಯೋಸ್ನ ಕೂಡ ನೀವು ನೋಡ್ಬೋದು. ಇಷ್ಟೊತ್ತು ವ್ಲಾಗ್ ನೋಡಿದ್ದಕ್ಕಾಗಿ ಧನ್ಯವಾದಗಳು.